Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಹುತೇಕ ಮಹಿಳೆಯರು ಮದುವೆ ಬಳಿಕ ತಮ್ಮ ವೃತ್ತಿ ಜೀವನವನ್ನ ಕೊನೆಗೊಳಿಸಿ ಸಂಪೂರ್ಣ ಗೃಹಿಣಿಯಾಗ್ಬಿಡ್ತಾರೆ. ಹಾಗೆಯೇ ಅನೇಕ ಮಹಿಳೆಯರಂತೆ ಅನ್ನೆಂ lakshmi bhavani ಅವರು ಕೂಡ ಮದುವೆ ನಂತರ ತಮ್ಮ ವೃತ್ತಿ ಜೀವನವನ್ನ ನಿಲ್ಲಿಸಿ ಅಪ್ಪಟ ಗೃಹಿಣಿಯಾದವರು. ಆದರೆ ವರ್ಷಗಳು ಕಳೆದ್ರೂ ಅವರಲ್ಲಿದ್ದ ಸ್ವಂತ ಕಾಲಿನ ಮೇಲೆ ನಿಲ್ಲೋ ಮಹತ್ವಾಕಾಂಕ್ಷೆ ಮಾತ್ರ ಕುಂದಿರಲಿಲ್ಲ. ಹೀಗೆ ದೃಢ ನಿಶ್ಚಯದಿಂದ ಸ್ವ ಉದ್ಯೋಗದತ್ತ ದಿಟ್ಟ ಹೆಜ್ಜೆ ಇಟ್ಟ lakshmi bhavani ಅವರು ಇಂದು ಆರ್ಥಿಕವಾಗಿ ಸ್ವತಂತ್ರರಾಗಿದ್ದಾರೆ. ಅಷ್ಟೇ ಅಲ್ಲ, ಇತರೆ ಹದಿನೈದು ಮಹಿಳೆಯರ ಜೀವನೋಪಾಯಕ್ಕೂ ದಾರಿದೀಪವಾಗಿದ್ದಾರೆ. ಆ ಹದಿನೈದು ಮಹಿಳೆಯರು ಕೂಡ ತಮ್ಮ ಕಾಲಿನ ಮೇಲೆ ತಾವು ನಿಲ್ಲಲು ಭವಾನಿಯವರು ಸಹಾಯ ಮಾಡ್ತಿದ್ದಾರೆ. ಇಂತಿಪ್ಪ ಭವಾನಿಯವರ ಯಶೋಗಾಥೆ ಅವರನ್ನ ಪ್ರಧಾನಿ ನರೇಂದ್ರ modi ಜೊತೆಗೆ ನೇರ ಸಂಭಾಷಣೆ ಮಾಡೋವರೆಗೆ ಕೊಂಡೊಯ್ದಿದೆ. ಸರಿಯಾದ ಅವಕಾಶ ಸಿಕ್ಕರೆ ಯಾರು ಬೇಕಾದರೂ ಬೆಳಿಬಹುದು ಅನ್ನೋದಕ್ಕೆ ನಾನು ಸಾಕ್ಷಿ ಅಂತಾರೆ ವೈಎಸ್ಆರ್ ಕಡಪ ಜಿಲ್ಲೆಯ ಚಿಂತಕೊಮ್ಮದಿನ್ನೆ ತಾಲೂಕಿನ ಸಿಎಂಆರ್ ಪಲ್ಲೆಯ ನಿವಾಸಿ lakshmi bhavani. ಮದುವೆಗೆ ಮೊದಲು ಪದವಿ ಹಂತದವರೆಗೆ ಶಿಕ್ಷಣ ಪಡೆದಿದ್ದ ಅವರು ಯಾವಾಗಲೂ ವೃತ್ತಿ ಜೀವನದ ಕನಸನ್ನ ಕಾಣ್ತಿದ್ರು. ಆದರೆ ಮದುವೆ ನಂತರ ಖಾಸಗಿ ಉದ್ಯೋಗವನ್ನ ಮುಂದುವರಿಸೋದು ಬೇಡ, ಬದಲಾಗಿ ಸರ್ಕಾರಿ ಉದ್ಯೋಗ ಮಾಡುವ ಎನ್ನುವ ಆಸೆಯಲ್ಲಿದ್ರು. ಆದರೆ ಜೀವನ ಬೇರೆಯೇ ದಾರಿಯಲ್ಲಿ ಕೊಂಡೊಯ್ದಿತ್ತು. ಮದುವೆಯಾಗಿ ಹನ್ನೊಂದು ವರ್ಷಗಳ ಕಾಲ ಇಬ್ಬರು ಮಕ್ಕಳ ತಾಯಿಯಾಗಿ ಸಂಪೂರ್ಣ ಗೃಹಿಣಿಯಾಗಿ ಕಳೆದ್ರು. ಪುರಸಭೆ ಪ್ರದೇಶಗಳಲ್ಲಿ ಬಡತನ ನಿರ್ಮೂಲನೆಗಾಗಿ ಮಿಷನ್ ಎಂಇಪಿಎಂಎ ಅಡಿಯಲ್ಲಿ ಸಾಯಿ ಎಚ್ಎಸ್ ಸ್ವಸಹಾಯ ಗುಂಪಿನ ಸದಸ್ಯೆಯಾಗಿ ಕೆನರಾ ಬ್ಯಾಂಕಿನ ಬೆಂಬಲದೊಂದಿಗೆ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯಿಂದ ಹದಿಮೂರು ದಿನಗಳ ಸೆಣಬಿನ ಚೀಲ ತಯಾರಿಕೆ ತರಬೇತಿಯನ್ನ ಪಡೆದರು. ಎರಡು ಲಕ್ಷ ಸಾಲ ಪಡೆದ ಅವರು ತಮ್ಮ ಗ್ರಾಮದಲ್ಲಿ ಸೆಣಬಿನ ಚೀಲ ಉತ್ಪಾದನಾ ಘಟಕವನ್ನ ಆರಂಭಿಸಿದ್ರು. ಆದರೆ ಕೋವಿಡ್ ನೈನ್ಟೀನ್ ಇವರ ಸೆಣಬಿನ ಚೀಲಗಳ ವ್ಯಾಪಾರಕ್ಕೆ ದೊಡ್ಡ ಪೆಟ್ಟು ನೀಡಿತು. ಆಗ ಆ ಸಮಯಕ್ಕೆ ಅನಿವಾರ್ಯವಾಗಿದ್ದ ಮಾಸ್ಕ್ಗಳನ್ನು ಹೊಲಿಯಲು ಆರಂಭಿಸಿದ್ರು. ತಕ್ಷಣವೇ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಮಾಸ್ಕ್ಗಳನ್ನು ಮಾರಾಟ ಮಾಡುವಲ್ಲಿ ತೊಡಗಿಸಿಕೊಂಡ್ರು. ಅದರಿಂದ ಬಂದ ಆದಾಯದಿಂದಲೇ ಅವರ ಸಾಲವನ್ನು ತೀರಿಸಿದ್ರು. ಹೀಗೆ ಇವರು ಸ್ವಾವಲಂಬಿಯಾಗುವ ಹಾಗೂ ಇತರೆ ಮಹಿಳೆಯರಿಗೂ ಸ್ವಾವಲಂಬಿ ಬದುಕು ಕಲ್ಪಿಸುವ ಪ್ರಯತ್ನದಿಂದ ಪ್ರಭಾವಿತಗೊಂಡ ಬ್ಯಾಂಕ್ ಮತ್ತು ಒಂಬತ್ತೂವರೆ ಲಕ್ಷ ರೂಪಾಯಿಗಳ ಎರಡನೇ ಸಾಲವನ್ನ ಮಂಜೂರು ಮಾಡಿತು. ಕಾಕತಾಳೀಯ ಎಂಬಂತೆ ಕಡಪ ಜಿಲ್ಲಾಡಳಿತ ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ ಬಳಕೆಗೆ ನಿಷೇಧ ಹೇರಿತು. ಇದರ ಪರಿಣಾಮವಾಗಿ ಸೆಣಬಿನ ಚೀಲಗಳು ಜನಪ್ರಿಯವಾದವು. ಇವರ ಉತ್ಪಾದನೆಯೂ ಹೆಚ್ಚಾಯಿತು. ಹದಿನೈದು ಮಹಿಳೆಯರಿಗೆ ಉದ್ಯೋಗವನ್ನು ನೀಡಿದ್ರು. ಮಾರುಕಟ್ಟೆ ಪ್ರವೃತ್ತಿಗಳಿಗೆ ಅನುಗುಣವಾಗಿ ಸೊಗಸಾದ ಸುಸ್ಥಿರ ಚೀಲಗಳನ್ನು ವಿನ್ಯಾಸಗೊಳಿಸಲು ಆರಂಭಿಸಿದ್ರು. ಕ್ರಮೇಣ ಇವರು ತಯಾರಿಸೋ ಸೆಣಬಿನ ಚೀಲಗಳಿಗೆ ಭಾರತಾದ್ಯಂತ ಹಾಗೂ ವಿದೇಶಗಳಿಂದಲೂ ಆರ್ಡರ್ಗಳು ಬರಲಾರಂಭಿಸಿದ್ವು.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರ ಉದ್ಯಮಕ್ಕೆ ಪ್ರಮುಖ ಬೂಸ್ಟ್ ಸಿಕ್ತು. ಅಧಿಕೃತ ಒಪ್ಪಂದದ ಮೂಲಕ ಶಾಲಾ ಸಮವಸ್ತ್ರಗಳನ್ನು ಹೊಲಿಯೋ ಹೊಸ ಅವಕಾಶ ಸಿಕ್ತು. ಕಡಪ ಕೇಂದ್ರ ಕಾರಾಗೃಹದ ಬೆಂಬಲದೊಂದಿಗೆ ಅಲ್ಲಿನ ಮಹಿಳಾ ಖೈದಿಗಳಿಗೆ ತರಬೇತಿ ನೀಡಿ ಅವರನ್ನ ಈ ಹೊಲಿಯೋ ಕೆಲಸದಲ್ಲಿ ತೊಡಗಿಸಿ ಹೊಸದೊಂದು ಪ್ರಯೋಗಕ್ಕೆ ನಾಂದಿ ಹಾಡಿದ್ರು ಭವಾನಿ. Lakshmi bhavani ಅವರ ಯಶೋಗಾಥೆಯನ್ನ ಮೆಚ್ಚಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ಆಂಧ್ರಪ್ರದೇಶ ರಾಜ್ಯ ಸರ್ಕಾರ ಅವರಿಗೆ ಎಂಇಪಿಎಂಎ ಕಾರ್ಯಕ್ರಮದ ಅಡಿ ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನದ ಜೊತೆಗೆ ಪ್ರೇರಣಾ ಸಖಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಈ ವರ್ಷ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಮೂಲಕ ಇವರ ಯಶಸ್ಸನ್ನ ಗುರುತಿಸಿ ಯೋಜನೆಯ ಹತ್ತನೇ ವಾರ್ಷಿಕೋತ್ಸವ ಆಚರಣೆ ಸಂದರ್ಭದಲ್ಲಿ ಪ್ರಧಾನಿ modi ಜೊತೆ ನೇರವಾಗಿ ಸಂವಾದ ನಡೆಸೋ ಅವಕಾಶ ಇವರ ಪಾಲಾಗಿತ್ತು. ನಾನು ಪ್ರಧಾನಿ ಜೊತೆ ಮಾತನಾಡ್ತೀನಿ ಅಂತ ಎಂದಿಗೂ ಊಹಿಸಿರ್ಲಿಲ್ಲ, ಅದು ಹೆಮ್ಮೆಯ ಕ್ಷಣ ಅಂತ ಅತ್ಯಂತ ಸಂತೋಷದಿಂದ ಹೇಳ್ತಾರೆ lakshmi bhavani. ತಮ್ಮ ಉದ್ಯಮವನ್ನ ಇನ್ನಷ್ಟು ವಿಸ್ತರಿಸೋ ಹಾಗೂ ಎತ್ತರಕ್ಕೆ ಕೊಂಡೊಯ್ಯುವ ಕನಸು ಹೊತ್ತಿರುವ ಇವರು ಹೆಚ್ಚಿನ ಮಹಿಳೆಯರು ತಮ್ಮ ಕನಸುಗಳನ್ನ ನನಸಾಗಿಸುವವೆಡೆಗೆ ಹೆಜ್ಜೆ ಹಾಕುವಂತೆ ಉತ್ತೇಜಿಸಿದ್ದಾರೆ.